ಸಿ ಪಿ ಯೋಗೇಶ್ವರ್ ಅವರು ದೆಹಲಿಗೆ ತೆರಳುತ್ತಿದ್ದಾರೆ. ಸಿ ಪಿ ಯೋಗೇಶ್ವರ್ ಅವರನ್ನ ರಾಷ್ಟ್ರೀಯ ನಾಯಕರು ಬರ ಹೇಳಿದ್ದಾರಾ ಅಥವಾ ರಾಜ್ಯ ಬಿಜೆಪಿ ನಾಯಕರೇ ಅವರನ್ನು ಕರೆದುಕೊಂಡು ಹೋಗುತ್ತಿದ್ದಾರಾ? ಚನ್ನಪಟ್ಟಣ ಉಪಚುನಾವಣೆಯ ಸಂದರ್ಭದಲ್ಲಿ ಇನ್ನೇನು ಟಿಕೆಟ್ ಸಿ ಪಿ ಯೋಗೇಶ್ವರ್ ಅವರಿಗೆ ಆಗೋಗಿದೆ, ಎನ್ ಡಿ ಎ ಮೈತ್ರಿಕೂಟದ ಟಿಕೆಟ್ ಅವರಿಗೆ ದಕ್ಕಿದೆ ಎನ್ನುವ ಸಂದರ್ಭದಲ್ಲಿ ಬಿಜೆಪಿ ರಾಜ್ಯದ ಹಲವಾರು ನಾಯಕರು ಸಿ ಪಿ ಯೋಗೇಶ್ವರ್ ಅವರನ್ನು ದೆಹಲಿಗೆ ಕರೆದುಕೊಂಡು ಹೋಗುತ್ತಿರುವುದು ಯಾಕೆ? ಪ್ರಿಯ ವೀಕ್ಷಕರೇ ನಮಸ್ಕಾರ, ನಾನು ನಿಮ್ಮ ಗೋರ ಶ್ರೀನಿವಾಸ್. ನೀವು ನೋಡ್ತಾ ಇದ್ದೀರಿ ಕರುನಾಡು ಟೈಮ್ಸ್ ಡಿಜಿಟಲ್ ಮೀಡಿಯಾ. ಪ್ರಿಯ ವೀಕ್ಷಕರೇ, ಹಲವಾರು ಬಾರಿ ಇದೇ ವಿಚಾರವಾಗಿ ನಾವು ಮಾತನಾಡಿದ್ದೇವೆ. ಈ ಮೊದಲೇ ಹೇಳ್ದಂಗೆ ಚನ್ನಪಟ್ಟಣ ವಿಧಾನಸಭಾ ಕ್ಷೇತ್ರದ ಉಪಚುನಾವಣೆ ಬಹಳಷ್ಟು ಕಾವನ್ನು ಪಡ್ಕೊಂಡಿದೆ. ಸಿ ಪಿ ಯೋಗೇಶ್ವರ್ ಅವರು ರೆಬಲ್ ಆಗ್ತಾರಾ ಅನ್ನುವಂಥ ವಿಡಿಯೋನು ಸಹ ನಾವು ಈಗಾಗಲೇ ಮಾಡಿದ್ದೇವೆ. ಎನ್ ಡಿ ಎ ಮೈತ್ರಿಕೂಟದಿಂದ ಅವರು ಅಭ್ಯರ್ಥಿ ಆಗ್ತಾರೆ ಅನ್ನೋ ಒಂದು ಊಹಾಪೋಹ ಅಡಗಿತ್ತು. ಆದರೆ ಎಲ್ಲೋ ಒಂದು ಕಡೆ ಸಿ ಪಿ ಯೋಗೇಶ್ವರ್ ಅವರಿಗೆ ಜೆ ಡಿ ಎಸ್ ಮೈತ್ರಿಕೂಟದ ಜೆ ಡಿ ಎಸ್ ರಾಜ್ಯಾಧ್ಯಕ್ಷರಾದಂತಹ ಎಚ್ ಡಿ ಕುಮಾರಸ್ವಾಮಿ ಅವರು, ಮಾಜಿ ಮುಖ್ಯಮಂತ್ರಿಗಳು, ತಡೆ ಒಡ್ಡಿದ್ದಾರೆ. ನಿಖಿಲ್ ಕುಮಾರಸ್ವಾಮಿ ಅಥವಾ ಅವ್ರ ಕುಟುಂಬದಲ್ಲಿ ಯಾರನ್ನಾರೊಬ್ಬರು ತಂದು ನಿಲ್ಲಿಸಬೇಕು ಅನ್ನುವಂಥ ಮಾತು ಸಹ ಇದೆ. ಇನ್ನೂ ಒಂದು ಹೆಜ್ಜೆ ಮುಂದೆ ಹೋಗಿ ಚನ್ನಪಟ್ಟಣ ಸ್ಥಳೀಯ ನಾಯಕರು ಯಾರಾದರೂ ಆಗಿ ಆಗಲಿಲ್ಲ ಅಂದರೆ ನಿಖಿಲ್ ಕುಮಾರಸ್ವಾಮಿಯನ್ನು ತಂದು ನಿಲ್ಲಿಸ್ತೀವಿ ಅನ್ನುವಂಥ ಮಾತುಗಳನ್ನು ಸಹ ಈಗ ಹಲವಾರು ನಾಯಕರ ಬಳಿ ಕೇಳಿಬರ್ತಾ ಇದೆ. ಇಂತಹ ಸಂದರ್ಭದಲ್ಲಿ ಸಿ ಪಿ ಯೋಗೇಶ್ವರ್ ಅವರು ದೆಹಲಿಗೆ ತೆರಳುತ್ತಿದ್ದಾರೆ. ಒಂದು ಅವರ ಬಲ್ಲಂಥ ಮೂಲಗಳು ಹೇಳ್ತವೆ, ಖಂಡಿತವಾಗ್ಲೂ ರಾಷ್ಟ್ರ ಮಟ್ಟದ ನಾಯಕರು ಅವರನ್ನು ಬರ ಹೇಳಿಲ್ಲ, ನನಗೆ ಟಿಕೆಟ್ ಕೊಡಿ ಎನ್ನುವ ಕಾರಣಕ್ಕಾಗಿ ಬಿ ಜೆ ಪಿಯ ರಾಜ್ಯದ ಹಲವಾರು ಮುಂಚೂಣಿ ನಾಯಕರನ್ನು ಸಿ ಪಿ ಯೋಗೇಶ್ವರ್ ಅವರು ಕೇಳ್ಕೊಂಡಿರೋದ್ರಿಂದ ಬೊಮ್ಮಾಯಿ ಇರ್ಬೋದು, ಇವರ ಜೊತೆಯಲ್ಲಿ ಅಶೋಕ್ ಇರ್ಬೋದು ಹಾಗೂ ಇನ್ನಿತರ ಹಲವಾರು ನಾಯಕರುಗಳನ್ನು ಕರೆದುಕೊಂಡು ರಾಜ್ಯದ ಹಲವಾರು ನಾಯಕರ ಜೊತೆ ಹೋಗಿ ರಾಷ್ಟ್ರದ ನಾಯಕರನ್ನ ಮನವೊಲಿಸುವಂಥ ಕಾರ್ಯವನ್ನು ಮಾಡಬೇಕು ಅನ್ನೋ ದೃಷ್ಟಿಯಿಂದ ಸಿ ಪಿ ಯೋಗೇಶ್ವರ್ ಅವರು ಈ ದೃಢ ಹೆಜ್ಜೆಯನ್ನು ಇಟ್ಟಿದ್ದಾರೆ. ಇದು ಒಂದು ಮೂಲ. ಆದರೆ ಮತ್ತೊಂದು ಮೂಲ ಹೇಳುತ್ತೆ, ಇಲ್ಲ ಇಲ್ಲ ಸಿ ಪಿ ಯೋಗೇಶ್ವರ್ ಅವರನ್ನ ರಾಷ್ಟ್ರ ಮಟ್ಟದ ನಾಯಕರ ಬರ ಹೇಳಿದ್ದಾರೆ. ಕಾರಣ ಏನಂದ್ರೆ, ಈ ಬಾರಿ ಸುಮ್ಮನೆ ಇರಿ, ಮುಂದೆ ಏನಾದರೂ ಒಂದು ಮಾಡೋಣ, ಜೆ ಡಿ ಎಸ್ ಕ್ಷೇತ್ರಕ್ಕೆ ಆ ಕ್ಷೇತ್ರವನ್ನು ಬಿಟ್ಟು ಕೊಡಿ ಅಂತ ಚನ್ನಪಟ್ಟಣ ವಿಧಾನಸಭಾ ಕ್ಷೇತ್ರವನ್ನು ಬಿಟ್ಟು ಕೊಡಿ, ತದನಂತರ ಮುಂದಿನ ದಿನಗಳಲ್ಲಿ ನಾವು ನಿಮಗೆ ಯಾವ ಸ್ಥಾನಮಾನವನ್ನು ಕೊಡಬೇಕು ಎನ್ನುವುದನ್ನು ತೀರ್ಮಾನ ಮಾಡ್ತೀವಿ, ಆ ನಿಟ್ಟಿನಲ್ಲಿ ನೀವು ಬನ್ನಿ, ನಮ್ಮ ಜೊತೆ ಮಾತುಕತೆಗೆ ಕೂರಿ ಎಂದು ಹೇಳಿದ್ದಾರೆ. ಆ ಹಿನ್ನೆಲೆಯಲ್ಲಿ ಸಿ ಪಿ ಯೋಗೇಶ್ವರ್ ಅವರು ದೆಹಲಿಗೆ ತೆರಳುತ್ತಿದ್ದಾರೆ ಎಂದು ಇನ್ನೊಂದು ಮೂಲ ಹೇಳುತ್ತೆ. ಅಂದರೆ ಇರುವಂಥ ಮೂರು ಕ್ಷೇತ್ರಗಳು, ಕರ್ನಾಟಕದ ವಿಧಾನಸಭೆ ಚುನಾವಣೆ ನಡೆಯುವಂತಹ, ಅಂದರೆ ಉಪಚುನಾವಣೆ ನಡೆಯುವಂತಹ ಮೂರು ಕ್ಷೇತ್ರಗಳಲ್ಲಿ ಈ ಒಂದೇ ಕ್ಷೇತ್ರ ಇಷ್ಟೊಂದು ಹೈ ವೋಲ್ಟೇಜನ್ನು ಪಡ್ಕೊಂಡಿದೆ. ಆ ನಿಟ್ಟಿನಲ್ಲಿ ಸಿ ಪಿ ಯೋಗೇಶ್ವರ್ ಅವರು ಯಾವ ನಿರ್ಧಾರವನ್ನು ತಳೆಯುತ್ತಾರೆ? ಮತ್ತೊಂದು ವಿಚಾರ ತಮ್ಮ ಮುಂದೆ ಹಂಚ್ಕೋಬೇಕು ಗೆಳೆಯರೆ. ಎಚ್ ಡಿ ಕುಮಾರಸ್ವಾಮಿ ಅವರಷ್ಟೇ ಡಿ ಕೆ ಬ್ರದರ್ಸ್ ಅಥವಾ ಕಾಂಗ್ರೆಸ್, ಇಡೀ ಕಾಂಗ್ರೆಸ್ ಪಕ್ಷಕ್ಕೆ ಬಹುತೇಕ ವಿರೋಧವನ್ನು ವ್ಯಕ್ತಪಡಿಸ್ತಾ ಇದ್ದಾರೆ ವಿನಃ ಈ ಜನಾಂದೋಲನ ಕಾರ್ಯಕ್ರಮದಲ್ಲೂ ಸಹ ಸಿ ಪಿ ಯೋಗೇಶ್ವರ್ ಅವರನ್ನ ಕುರಿತು ಕಾಂಗ್ರೆಸ್ನ ಡಿ ಕೆ ಬ್ರದರ್ಸ್ ಆದಿಯಾಗಿ ಯಾವುದೇ ನಾಯಕರು ತೆಗಳಲಿಲ್ಲ ಅನ್ನೋದನ್ನು ತಾವು ಗಮನದಲ್ಲಿಟ್ಕೋಬೇಕು. ಏನೋ ಮಾತನಾಡುವಂಥ ಒಂದು ಸಂದರ್ಭದಲ್ಲಿ ಕೇವಲ ಯೋಗೇಶ್ವರ್ ಅವರ ಹೆಸರನ್ನು ಕೇವಲ ಕ್ಷಣಾರ್ಧದಲ್ಲಿ ತೆಗೆದುಕೊಂಡರೆ ವಿನಃ ಯಾವುದೇ ನಾಯಕರು D K Shivakumar, D K Suresh, Parameshwar ಅಥವಾ ಸಿದ್ದರಾಮಯ್ಯ ಯಾವುದೇ ನಾಯಕರನ್ನು ತೆಗೆದುಕೊಳ್ಳಿ, ಜನಾಂದೋಲನದ ಕಾರ್ಯಕ್ರಮದಲ್ಲಿ channapattana ramanagara ಕ್ಷೇತ್ರಕ್ಕೆ ಬಂದಂತಹ ಸಂದರ್ಭದಲ್ಲೂ ಸಹ ಸಿ ಪಿ ಯೋಗೇಶ್ವರ್ ಅವರನ್ನ ತೆಗಳಿದಂತಹ ಉದಾಹರಣೆಗಳೇ ಇಲ್ಲ. ಹಾಗಾಗಿ ಸಿ ಪಿ ಯೋಗೇಶ್ವರ್ ಅವರು ಎಲ್ಲೋ ಒಂದು ಕಡೆ ಕಾಂಗ್ರೆಸ್ನ ಬಾಗಿಲನ್ನು ಇವರೇ ತಡ್ತಾರ ಅಥವಾ ಕಾಂಗ್ರೆಸ್ಗೆ ಬರಲಿ, ಹಾಗಾಗಿ ನಾವೇ ಆಹ್ವಾನ ಮಾಡ್ತೀವಿ ಅನ್ನೋ ಒಂದು ಹಿನ್ನೆಲೆಯೂ ಸಹ ಇದೆ ಎನ್ನುವುದು ಈಗ ಸದ್ಯದಲ್ಲಿ ಗೊತ್ತಾಗ್ತಾ ಇರುವಂಥ ವಿಚಾರ. ಒಟ್ಟಾರೆ ಏನೇ ಆಗಲಿ, channapattana ವಿಧಾನಸಭಾ ಕ್ಷೇತ್ರದ ಉಪಚುನಾವಣೆ ಬಹಳಷ್ಟು ಕಾವನ್ನು ಪಡ್ಕೊಂಡಿದೆ. ಯಾರಾಗ್ತಾರೆ ನಾಯಕ, ಯಾರಾಗ್ತಾರೆ ಅಭ್ಯರ್ಥಿ, ಈ ಇಲ್ಲಿನ ಎಮ್ ಎಲ್ ಎ ಯಾರಾಗ್ತಾರೆ, ಎನ್ ಡಿ ಎ ಮೈತ್ರಿಕೂಟದಿಂದ ಯಾರಾದರೂ ಆಗ್ತಾರಾ, ಎನ್ ಡಿ ಎ ಮೈತ್ರಿಕೂಟದಲ್ಲಿ ಇಬ್ಬಾಗ ಆಗಿ ಸಿ ಪಿ ಯೋಗೇಶ್ವರ್ ಪಕ್ಷೇತರವಾಗಿ ಅಥವಾ ಕಾಂಗ್ರೆಸ್ ಬೆಂಬಲಿಗರಾಗಿ ಅಥವಾ ಕಾಂಗ್ರೆಸ್ ಪಕ್ಷದಿಂದ ಸ್ಪರ್ಧೆ ಮಾಡ್ತಾರಾ, ಈ ಎಲ್ಲ ಮಾಹಿತಿಗಳನ್ನು ಮುಂದಿನ ದಿನಗಳಲ್ಲಿ ನಾವು ತಿಳಿಸ್ತಾ ಹೋಗ್ತೀವಿ. ಅದೇ ರೀತಿಯಲ್ಲಿ ನಮ್ಮ ಕರುನಾಡು ಟೈಮ್ಸ್ ಡಿಜಿಟಲ್ ಮೀಡಿಯಾದಲ್ಲಿ ತಾವು ಸಹ ಕಮೆಂಟ್ಸ್ ಹಾಕುವ ಮೂಲಕ ಸಿ ಪಿ ಯೋಗೇಶ್ವರ ನಡೆ ಏನು, kumaraswamyಯವರ ನಡೆ ಏನು, ಡಿ ಕೆ ಶಿವಕುಮಾರ್ ಅವರ ನಡೆ ಏನು ಅನ್ನುವುದನ್ನು ಸಂಪೂರ್ಣ ಮಾಹಿತಿಯೊಂದಿಗೆ ತಾವು ಸಹ ಹಂಚ್ಕೊಳ್ಬೋದು ಅಂತ ಹೇಳ್ತಾ ಮತ್ತೊಂದು ಸುದ್ದಿಯ ಜೊತೆ ನಿಮ್ಮ ಜೊತೆ ಬರುತ್ತೇನೆ. ನಮಸ್ಕಾರ.